with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು 9ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಚಟುವಟಿಕೆ ಹಾಳೆ 19ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಆಲ್ರೆಡಿ ಡೀಟೇಲ್ ಆಗಿರ್ತಕ್ಕಂಥ ಉತ್ತರಗಳನ್ನು ಸೈನ್ಸಲ್ಲಿ ಮತ್ತು ಎಸ್ ಎಸ್ ಅಲ್ಲಿ ಬರ್ತಾ ಇದ್ದಾವೆ, ಅವುಗಳನ್ನು ತಪ್ಪದೆ ನೋಡಿ. ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಶೀರ್ಷಿಕೆ ಬಂದ್ಬಿಟ್ಟು ನೀರಿನ ಮೂಲಗಳು, ಮಹತ್ವ ಮತ್ತು ಸಂರಕ್ಷಣೆ. ಮೊದಲ ಪ್ರಶ್ನೆ, ನಮ್ಮ ದಿನನಿತ್ಯದ ಜೀವನದಲ್ಲಿ ಅನೇಕ ಉದ್ದೇಶಗಳಿಗೆ ನೀರನ್ನು ಉಪಯೋಗಿಸುತ್ತೇವೆ. ಅಂಥ ಉಪಯೋಗಗಳು ಯಾವುವು, ಚರ್ಚಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಮುಖ್ಯವಾಗಿ ಎಲ್ಲ ಜೀವಿಗಳು ಅಂದರೆ ಮನುಷ್ಯ ಕುಡಿಯಲಿಕ್ಕೆ ನೀರು ಬೇಕು. ಒಟ್ಟಾರೆ ಜೀವಿಗಳು ಬದುಕಲಿಕ್ಕೆ ನೀರೇ ಆಧಾರ. ಮುಂದೆ ಬಟ್ಟೆಗಳನ್ನು ತೊಳಿಲಿಕ್ಕೆ ನೀರು ಬೇಕು, ಅಡುಗೆಗಳನ್ನು ಮಾಡಲಿಕ್ಕೆ ನೀರು ಬೇಕು, ನಮ್ಮ ಮನೆಯ ವಸ್ತುಗಳನ್ನು ಸ್ವಚ್ಛವಾಗಿಡಲು ನೀರು ಬೇಕು, ಕೃಷಿ ವ್ಯವಸಾಯಕ್ಕೆ ನೀರು ಬೇಕು, ಶೌಚಾಲಯಗಳ ಚಟುವಟಿಕೆಗಳಿಗೆ ನೀರು ಅತಿ ಅವಶ್ಯಕ ಅಂತಕ್ಕಂಥ ಅಂಶಗಳನ್ನು ನಾವೇನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ಬರಿಬೇಕಾಗ್ತದೆ. ಪ್ರಶ್ನೆ 2, ನೀರು ನಮಗೆ ಯಾವ ಯಾವ ಮೂಲಗಳಿಂದ ಸಿಗುತ್ತದೆ ಎಂಬುದನ್ನು ಚಿತ್ರದ ಸಹಾಯದಿಂದ ಬರೆಯಿರಿ ಅಂತ ಕೇಳಿದ್ದಾರೆ. ಸುಮಾರಾಗಿರ್ತಕ್ಕಂಥ ಇಲ್ಲಿ ಚಿತ್ರಗಳನ್ನು ಅವ್ರು ಏನು ಮಾಡಿದಾರಪ್ಪ ಅಂತಂದ್ರೆ ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಮಳೆ ಬರ್ತದೆ, ನದಿ ಮೂಲಗಳು, ಕೊಳವೆ ಬಾವಿಗಳು, ಬಾವಿ, ಕೆರೆ, ಜಲಾಶಯ, ಅಣೆಕಟ್ಟುಗಳ ಸಹಾಯದಿಂದ ನೀರು ನಮ್ಗೆ ಏನಾಗ್ತದಪ್ಪ ಅಂತಂದರೆ ಸಿಗ್ತದೆ. ಚಟುವಟಿಕೆ 3, ನೀರು ಇಂದು ಅಶುದ್ಧವಾಗುತ್ತಿದೆ, ಕುಡಿಯಲು ಯೋಗ್ಯವಾದ ನೀರು ಕಲುಷಿತವಾಗುತ್ತಿದೆ. ಇದಕ್ಕೆ ಏನೇನು ಕಾರಣಗಳಿರಬಹುದು ಎಂಬುದನ್ನು ಚರ್ಚಿಸಿ ಉತ್ತರ ಬರೆಯಿರಿ. ಕಾರಣಗಳಲ್ಲಿ ಕೈಗಾರಿಕೆಯಿಂದ ಬರ್ತಕ್ಕಂಥ ತ್ಯಾಜ್ಯ ವಸ್ತುಗಳು, ಕೃಷಿಯ ರಾಸಾಯನಿಕಗಳು, ಪ್ಲಾಸ್ಟಿಕ್ನಂಥ ವಿಷಕಾರಿ ಕಸ, ಆಮೇಲೆ ಇವತ್ತು ಶುದ್ಧತಾ ಸಮಸ್ಯೆಗಳು ಬರ್ತಾ ಇದ್ದಾವೆ, ಆಮ್ಲ ಮಳೆ ಬರ್ತಾ ಇದೆ, ಮಣ್ಣನ್ನು ಹುಳುಗಳಿಂದ ಹುಳು ಮಾಡೋದ್ರಿಂದ ಸಹಿತ ನೀರು ಏನಾಗ್ತಾ ಇದೆಪ್ಪ ಅಂದರೆ ಅಶುದ್ಧವಾಗ್ತಾ ಇದೆ. ಒಟ್ಟಾರೆ ಮಾನವನ ವಿಪರೀತ ಚಟುವಟಿಕೆಗಳು, ಅಹಿತಕರ ಚಟುವಟಿಕೆಗಳು ನೀರನ್ನು ಕಲುಷಿತಕಾರಿಯನ್ನಾಗಿ ಮಾಡ್ತಾ ಇದ್ದಾರೆ. ಚಟುವಟಿಕೆ 4, ನೀರನ್ನು ಕಲುಷಿತವಾಗದಂತೆ ತಡೆಯುವುದು ಮತ್ತು ಪೋಲಾಗದಂತೆ ತಡೆಯುವುದು ನಮ್ಮ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ನೀವು ಯಾವ ರೀತಿಯಲ್ಲಿ ನೀರನ್ನು ಸಂರಕ್ಷಣೆ ಮಾಡ್ತೀರಿ? ಮೊದಲಿಗೆ ಈ ಕೈಗಾರಿಕೆಯಿಂದ ಹೊರಬರ್ತಕ್ಕಂಥ ತ್ಯಾಜ್ಯ ವಸ್ತುಗಳನ್ನು ಶುದ್ಧೀಕರಣ ಪ್ರಕ್ರಿಯೆಗೆ ಒಳಪಡಿಸಬೇಕು. ಆಮೇಲೆ ಕೈಗಾರಿಕೆಯ ತ್ಯಾಜ್ಯ ವಸ್ತುಗಳನ್ನು ನದಿ, ಜಲಾಶಯ, ಕಾಲುವೆಗಳಿಗೆ ಹರಿಯದಂತೆ ಎಚ್ಚರವನ್ನು ವಹಿಸಬೇಕು. ಅದೇ ಥರನಾಗಿರ್ತಕ್ಕಂಥ ಕಾರ್ಖಾನೆಗಳಿಂದ ಬರ್ತಕ್ಕಂಥ ವಿಷಕಾರಿ ರಾಸಾಯನಿಕ ವಸ್ತುಗಳು ಸಹಿತ ನೀರನ್ನು ಈ ಕಾಲುವೆ, ಕೆರೆ, ನದಿಗಳಿಗೆ ಸೇರದಂತೆ ನೋಡಿಕೊಳ್ಳಬೇಕು. ಆಮೇಲೆ ಅಗತ್ಯವಿದ್ದಷ್ಟು ಮಾತ್ರ ನೀರನ್ನು ಏನು ಮಾಡಬೇಕಪ್ಪ ಅಂತಂದ್ರೆ ಬಳಕೆಗೆ ಕ್ರಮವನ್ನು ತೆಗೆದುಕೊಳ್ಬೇಕು. ಆಮೇಲೆ ವಿಶೇಷವಾಗಿ ಏನು ಹೇಳ್ಬೋದು ಅಂತಂದರೆ ಈ ಕೈಗಾರಿಕಾ ನೀರನ್ನು ಮರುಶುದ್ಧೀಕರಣವನ್ನು ಮಾಡಿ ಮರು ಉಪಯೋಗವನ್ನು ಮಾಡಲಿಕ್ಕೆ ಅಗತ್ಯವಾದ ಕ್ರಮವನ್ನು ತೆಗೆದುಕೊಂಡ್ರೆ ಸಾಕು ಅಂತಕ್ಕಂಥದ್ದು ಇತ್ತು.
ಇನ್ನು ಮುಂದೆ ಹೋಗೋಣ, ಚಟುವಟಿಕೆ ಹಾಳೆ 20ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳು. ಚಟುವಟಿಕೆ ಹಾಳೆ 20 ಏನಿದೆ ಅಂತಂದರೆ ಸಾರಿಗೆಯ ಮಹತ್ವ ಮತ್ತು ನಿಯಮಗಳು ಅಂತಕ್ಕಂಥದ್ದು ಇದೆ. ಸೊ ಪ್ರಶ್ನೆ ಒಂದಿದೆ, ಚಟುವಟಿಕೆ 1, ಕೆಳಗೆ ನೀಡಿರುವ ಚಿತ್ರಗಳನ್ನು ಗಮನಿಸಿರಿ, ಆ ಚಿತ್ರದಲ್ಲಿ ನೀವು ಕಾಣುವ ವಿಶೇಷತೆಯನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಮೊದಲ ಚಿತ್ರದಲ್ಲಿರ್ತಕ್ಕಂಥದ್ದು ಎತ್ತಿನ ಬಂಡಿ ಇದೆ. ಇಲ್ಲಿ ಎತ್ತಿನ ಬಂಡಿಯ ಸಹಾಯದಿಂದ ಚಲಿಸ್ತಕ್ಕಂಥ ಗಾಡಿ, ರೈತರು ತಮ್ಮ ಭೂಮಿಯ ಕೆಲಸಗಳನ್ನು ಅಥವಾ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸಲಿಕ್ಕೆ ಏನು ಮಾಡ್ತಾರೆ, ಎತ್ತಿನ ಬಂಡಿಗಳನ್ನು ಒಂದು ಸಾರಿಗೆಯ ಮೂಲವಾಗಿ ಅದನ್ನು ಬಳಸ್ತಾರೆ. ಕೃಷಿ ಚಟುವಟಿಕೆಗಳಿಗೂ ಕೂಡ ಇದು ನೆರವಾಗ್ತದೆ ಅಂತಕ್ಕಂಥದ್ದು ಒಂದು. ಇನ್ನು ಕುದುರೆ ಗಾಡಿ, ಸೊ ಕುದುರೆ ಗಾಡಿಯು ಸಹಿತ ಒಂದು ಸಾರಿಗೆಯ ಸಾಧನ. ಪ್ರಾಚೀನ ಕಾಲದಿಂದಲೂ ಕುದುರೆ ಗಾಡಿ ಇವತ್ತೇನಾಗದಪ್ಪ ಅಂದ್ರೆ ಬಳಕೆಗದ. ಅದನ್ನು ಕೂಡ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸಲಿಕ್ಕೆ, ಕೃಷಿ ವಸ್ತುಗಳನ್ನು ಸಾಗಾಣಿಕೆ ಮಾಡಲಿಕ್ಕೆ, ಕೃಷಿ ಚಟುವಟಿಕೆಗಳಿಗೆ ಪೂರಕವಾಗಿ ಸಹಿತ ಅದನ್ನು ಬಳಸ್ತಾರೆ. ಇನ್ನು ಈ ಕತ್ತೆಗಳ ಮೇಲೆ ಸರಕು ಸಾಮಾನುಗಳನ್ನು ಹೇರಿಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸ್ತಾರೆ. ಅಲ್ಲಿ ಏನು ಮಾಡ್ತಾರೆ, ದಿನನಿತ್ಯದ ಜೀವನದಲ್ಲಿ ಈ ಕಾರ್ಮಿಕರು ತಮ್ಮ ಒಂದು ಕೆಲಸದ ಅಂಗವಾಗಿ ಸೊ ಕತ್ತೆಗಳನ್ನ ಏನು ಮಾಡ್ತಾರೆ, ಡಾಂಬಾರ್ಗಳ ರಸ್ತೆ ಡಾಂಬರೀಕರಣಗಳಲ್ಲಿ ಆಗಿರ್ಬೋದು ಅಥವಾ ಎತ್ತರದ ಬೆಟ್ಟ ಗುಡ್ಡಗಳಲ್ಲಿ ಈ ಸಾಮಾನುಗಳನ್ನು ಹೇರಿಕೊಂಡು ಮೇಲೆ ಹೋಗಲಿಕ್ಕೆ ಸಹಿತ ಕತ್ತೆಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ಪೂರಕವಾಗಿ ಬಳಕೆಯನ್ನು ಮಾಡ್ತಾರೆ. ಇನ್ನು ಮರಳುಗಾಡಿನಲ್ಲಿ ಸರಕು ಸಾಮಾನುಗಳನ್ನು ಸಾಗಾಣಿಕೆಗಾಗಿ ಒಂಟೆಗಳನ್ನು ಸಹಿತ ಏನು ಮಾಡ್ತಾರಪ್ಪ ಅಂದ್ರೆ ಬಳಸ್ತಾರೆ. ಸೊ ನಿಮಗೆಲ್ಲ ಗೊತ್ತಿದೆ, ಸೊ ಒಂಟೆಯನ್ನು ಮರುಭೂಮಿಯ ಹಡಗು ಅಂತ ಕರಿತೀವಿ. ಸೊ ಒಂಟೆ ಮಾತ್ರ ಮರುಭೂಮಿಯಲ್ಲಿ ಚಲಾವಣೆಯನ್ನು ಮಾಡ್ತಕ್ಕಂಥದ್ದು, ಆ ಹವಾಮಾನ ವಾಯುಗುಣಕ್ಕೆ ಅದು ಹೊಂದಾಣಿಕೆಯಾಗಿರ್ತಕ್ಕಂಥದ್ದು. ಅಂಥ ಮರುಭೂಮಿ ಪ್ರದೇಶಗಳಲ್ಲಿ ಸಹಿತ ಈ ಸರಕುಗಳ ಸಾಗಾಣಿಕೆಗಾಗಿ ಒಂಟೆಗಳನ್ನು ಬಳಸ್ತಾರೆ. ನೆಕ್ಸ್ಟ್ ಆನೆಯ ಮೇಲೆ ಸವಾರಿ. ಸೊ ಇವತ್ತು ಗೊತ್ತಿರ್ಬೋದು, ಮೈಸೂರು ದಸರಾ ಸಹಿತ ಕೂಡ ಏನು ಮಾಡ್ತಾರಪ್ಪ ಅಂದರೆ ಆನೆಯ ಮೇಲೆ ದೇವಿಯ ಮೂರ್ತಿಯನ್ನಿಟ್ಟು ಜಂಬೂ ಸವಾರಿಯನ್ನು ಮಾಡ್ತಾರೆ. ಸೊ ಈ ತನಾಗಿರ್ತಕ್ಕಂಥದ್ದು ಆನೆಯ ಮೇಲೆ ಸವಾರಿಯನ್ನು ಮಾಡ್ತಕ್ಕಂಥ ಚಿತ್ರವನ್ನು ನಾವು ನೋಡ್ತಿರ್ಬೋದು. ಇನ್ನು ಸೈಕಲ್ಗಳನ್ನು ತುಳಿತಕ್ಕಂಥದ್ದು. ಸೊ ಇಲ್ಲೇನು ಮಾಡ್ತಾ ಇದ್ದಾರೆ, ಸೈಕಲ್ ಸವಾರಿ ಮಾಡ್ತಾ ಇದ್ದಾರೆ. ದೈಹಿಕ ಚಟುವಟಿಕೆಗಳಾಗಿರ್ಬೋದು, ಸಾರಿಗೆಗೆ ಮೂಲವಾಗಿರ್ಬೋದು, ಅಥವಾ ಕೆಲಸಕ್ಕೆ ಒಂದು ಆಧಾರವಾಗಿ ಸಹಿತ ಇವತ್ತು ಬೈಕ್ಗಳ ಸೈಕಲ್ಗಳನ್ನು ಬಳಕೆಯನ್ನು ಮಾಡ್ತಾರೆ. ಇನ್ನು ಎರಡನೇ ಚಟುವಟಿಕೆ, ಆಧುನಿಕ ಕಾಲದ ಸಾರಿಗೆ ಚಿತ್ರಗಳನ್ನು ಗುರುತಿಸಿರಿ, ಅದರ ಮಹತ್ವದ ಬಗ್ಗೆ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟಲ್ಲಿರ್ತಕ್ಕಂಥದ್ದು ಭೂ ಸಾರಿಗೆ ಅಂತಕ್ಕಂಥದ್ದು ಇದೆ. ಅಂದರೆ ಇವತ್ತು ಭೂಮಿಯ ಮೇಲೆ ಈ ರಸ್ತೆಗಳನ್ನು ಮಾಡ್ತಾರೆ. ಅದು ಗ್ರಾಮ ಮಟ್ಟದ ರಸ್ತೆಗಳು, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಹೆದ್ದಾರಿಗಳನ್ನು ಸಹಿತ ಇವತ್ತು ಮಾಡ್ತಾರೆ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸೊ ಮನುಷ್ಯರ ಸಂಚಾರಕ್ಕಾಗಿ ಆಗಿರ್ಬೋದು, ಸರಕು ಸಾಮಾನುಗಳ ಸಾಗಾಣಿಕೆಗೆ ಈ ಭೂ ಸಾರಿಗೆಯನ್ನು ಬಳಕೆಯನ್ನು ಮಾಡ್ತಾರೆ. ಇದು ಎಲ್ಲರಿಗೂ ಕೂಡ, ಆಮೇಲೆ ಎಲ್ಲ ಸ್ಥಳಗಳಲ್ಲಿಯೂ ಕೂಡ ಭೂ ಸಾರಿಗೆ ಇವತ್ತು ಲಭ್ಯ ಆಗದ.
ರೈಲು ಸಾರಿಗೆ. ರೈಲು ಸಾರಿಗೆ ಅಂತಲೂ ಕೂಡ ಅತಿ ಅಗ್ಗದ ಸಾರಿಗೆ ಅಂತ ಕರಿತೀವಿ. ಯಾಕಂದರೆ ಎಲ್ಲ ಒಂದು ದರಗಳಿಗಿಂತ ಕಡಿಮೆ ದರದಲ್ಲಿ ನಾವೇನು ಮಾಡ್ಬೋದು, ಚಲಾಯಿಸಬಹುದು. ಜನರ ಅಷ್ಟೇ ಅಲ್ಲದೆ ಸರಕುಗಳ ಸಾಗಾಣಿಕೆಗೂ ಕೂಡ ರೈಲು ಸಾರಿಗೆ ಇವತ್ತು ಉಪಯೋಗವಾಗಿದೆ. ಇವತ್ತು ವಿದ್ಯುದೀಕರಣಗೊಳ್ತಾ ಇದೆ. ಎಲ್ಲ ಒಂದು ಕರೆಂಟ್ ಮೇಲೆ ಇವತ್ತು ರೈಲುಗಳು ಓಡಾಡ್ತಾ ಇದ್ದಾವೆ ಅಂತಕ್ಕಂಥದ್ದು ಒಂದು. ಇನ್ನು ವಿಮಾನ ಸಾರಿಗೆ ಅತಿ ದುಬಾರಿಯಾದ ಸಾರಿಗೆ. ಯಾಕಂದರೆ ಇದು ಶ್ರೀಮಂತರ ಸಾರಿಗೆ ಅಂತಲೇ ಕರಿಬೋದು. ಇವತ್ತು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಕಡಿಮೆ ಸಮಯದಲ್ಲಿ ಹೆಚ್ಚಿನ ವೇಗದಲ್ಲಿ ಚಲಿಸಲಿಕ್ಕೆ ಏನು ಮಾಡ್ತಾರಪ್ಪ ಅಂದರೆ ವಿಮಾನ ಸಾರಿಗೆಯನ್ನು ಬಳಕೆಯನ್ನು ಮಾಡ್ತಾರೆ. ಸರಕುಗಳನ್ನು ಸಹಿತನೂ ಕೂಡ ತೆಗೆದುಕೊಂಡು ಹೋಗ್ತಾರೆ. ಇನ್ನು ಹಡಗು ಸಾಗಾಣಿಕೆ ಅಥವಾ ನೀರಿನ ಜಲ ಸಾರಿಗೆ ಅಂತ ಕರೀತಾರೆ. ಇದನ್ನು ವಿಶೇಷವಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಜಲ ಸಾರಿಗೆಗಳ ಮೂಲಕ ಇದೊಂದು ಆಮದು ಮತ್ತು ರಫ್ತಿನ ಮೂಲವಾಗಿ ಬಳಸ್ತಾರೆ. ಅಂದ್ರೆ ಭಾರೀ ಪ್ರಮಾಣದಲ್ಲಿ ವಸ್ತುಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸೆಳೆಯಲಿಕ್ಕೆ ಇದನ್ನು ಬಳಸ್ತಾರೆ. ಇನ್ನು ಮುಂದೆ ಇದೆ, ನೀನು ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಯಾವ ಸಂಚಾರಿ ನಿಯಮಗಳನ್ನ ಪಾಲಿಸುತ್ತಿ ಅಂತ ಕೇಳಿದ್ದಾರೆ. ಇಲ್ಲಿ ಏನು ಬರಿಬಹುದಂದ್ರೆ ರಸ್ತೆಗಳನ್ನು ದಾಟುವಾಗ ಸಂಚಾರದ ನಿಯಮಗಳನ್ನ ಪಾಲಿಸಬೇಕು, ಸಂಕೇತ ದೀಪಗಳ ಬಗ್ಗೆ ಅರಿವಿರಬೇಕು, ರಸ್ತೆ ದಾಟುವಾಗ ಎಡ ಮತ್ತು ಬಲಬದಿಯನ್ನು ನೋಡಿಕೊಂಡು ಹೋಗಬೇಕು, ಯಾವತ್ತೂ ರಸ್ತೆ ಮೇಲೆ ಎಡಬದಿಯಲ್ಲಿನೇ ನಡಿಬೇಕು ಅಂತಕ್ಕಂಥ ನಿಯಮಗಳನ್ನ ಬರಿಬೇಕು. ಇನ್ನು ಯಾವ ಚಿಹ್ನೆ ಯಾವ ಅರ್ಥವನ್ನು ಕೊಡ್ತದ? ಪಿ ಅಂದರೆ ಪಾರ್ಕಿಂಗ್, ವಾಹನ ನಿಲುಗಡೆಯ ಸ್ಥಳ. ಇದಿರೋದು ಲೆಫ್ಟ್ ಡಿವರಿಸನ್ ಅಂದರೆ ಎಡಕ್ಕೆ ತಿರುಗುವುದು ಅಥವಾ ಎಡಕ್ಕೆ ಚಲಿಸುವುದು. ಇದು ರೈಟ್ ಮೂವದ ಅಂದರೆ ಬಲಕ್ಕೆ ತಿರುಗುವುದು, ಬಲಕ್ಕೆ ಚಲಿಸುವುದು. ಇಲ್ಲಿ ಹಂಪ್ಸ್ ಅಹೆಡ್ ಅಂತ ಕರೀತಾರೆ, ಅಂದರೆ ಉಬ್ಬು ಬದಿಗಳು ಮುಂದೆ ಇದ್ದಾವೆ ಅಂತಕ್ಕಂಥ ತೋರಿಸ್ತದ. ಶಬ್ದ ನಿಷೇಧ, ನೋ ಸೌಂಡ್ ಅಂತಕ್ಕಂಥದ್ದು ತೋರಿಸ್ತದ. ಇಷ್ಟಿತ್ತು ಈ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.